ಧರ್ಮಸ್ಥಳದ ತನಿಖೆ ಮಾಡೋದ್ರಿಂದ ಹಾಳಾಗ್ತಿಲ್ಲ. ತನಿಖೆನ ಯಾವ ರೀತಿ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೀವು ನೋಡಿ. ಅಲ್ಲಿ ಬುರುಡೆ ಇದೆ, ಇಲ್ಲಿ ಬುರುಡೆ ಇದೆ, ಎಲ್ಲಿದೆ ಬುರುಡೆ? ಬರೀ ಬುರುಡೆ ಬಿಡ್ತಾ ಇದ್ದಾನೆ ಅವನು. ಅದನ್ನ ನಂಬ್ಕೊಂಡು ಸುಮ್ಮನೆ ನೀವು SIT ತಂದು ಸುಮ್ಮನೆ ವಿನಾ ಕಾರಣ ನಮ್ಮ ಶ್ರೀ ಕ್ಷೇತ್ರನ ಗೊಂದಲಕ್ಕೀಡು ಮಾಡ್ತಾ ಇದ್ದೀರಾ ಅಷ್ಟೇನೆ. ಇದರಿಂದ ಯಾವುದೇ ರೀತಿ ಶ್ರೀ ಕ್ಷೇತ್ರದ ಮೇಲೆ ಪ್ರಭಾವ ಖಂಡಿತ ಬೀರೋದಿಲ್ಲ. ಈಗ ಮೇಡಮ್, ನೀವೇ ನೋಡಿದ್ದೀರಾ, ಅವನು ತೋರಿಸ್ತಾ ಇರೋ ಬುರುಡೆ ಎಲ್ಲಿದೆ? ಎಷ್ಟು ಕೆಳಗಡೆ 13-15 ಅಡಿ ಆಳ ಅಗದ್ರೂ ಅಸ್ಥಿ ಪಂಜರ ಸಿಗ್ತಾ ಇಲ್ಲ. ಯಾವ್ದನ್ನೋ ಇಟ್ಕೊಂಡ್ಬಂದು ಅಂತ ಹೇಳ್ದ ಅಂದಾಕ್ಷಣ ನೀವು SIT ತನಿಖೆ ಮಾಡ್ತಾ ಇದ್ದೀರಾ, ಇದೆಷ್ಟು ಸರಿ? ಹೋಗ್ಲಿ, ಅವನು ಹೇಳಿದ ಕಡೆ ನಿಮಗೆ ಬುರುಡೆಗಳು ಸಿಗ್ತಾ ಇದೆಯಾ? ಅವನು ಹೇಳಿದ್ದು ಸರಿ ಇದೆಯಾ? ಈಗ ಅವನೇ ಉಲ್ಟಾ ಹೊಡಿತಾ ಇದ್ದಾನಲ್ಲ, ಅವನೇ ಅನಾಮಿಕ ಯಾರು ತೋರಿಸಿ, ಅವನೇನು ಅಂತ ತೋರಿಸಿ. ಸುಮ್ಮನೆ ಇಲ್ಲದೆ ಕಟ್ಟು ಕತೆಗಳನ್ನ ನಂಬಿ ನೀವು ದೂರನ್ನ ದಾಖಲಿಸ್ಕೊಂಡು ಇಷ್ಟೊಂದು ನಮ್ಮ ಶ್ರೀ ಕ್ಷೇತ್ರದ ಮೇಲೆ ಮಾಡ್ತಾ ಇರೋದು ಸರಿಯಲ್ಲ. ಅಲ್ಲ ಮೇಡಮ್, ಈಗ ಅನನ್ಯ ಭಟ್ ಕಾಣೆಯಾಗಿ ಅಷ್ಟು ವರ್ಷದಿಂದ ಆ ತಾಯಿ ಸುಮ್ಮನೆ ಇದ್ದು ಇವಾಗ ಬಂದ್ಬಿಟ್ಟಿದಾರ? ಆಯ್ತು, ಬಂದ್ರು, ಮತ್ತೆ ಯಾಕೆ ಅವ್ರು ಹೇಳಿಕೆನ ವಾಪಸ್ ತಗೋತಾ ಇದ್ದಾರೆ? ಯಾಕೆ ಅವ್ರು ದೂರ ಕೊಟ್ಟಿದ್ದನ್ನ ವಾಪಸ್ ತಗೊಳ್ತಾ ಇದ್ದಾರೆ? ಅಲ್ಲಿಗೆ ಅದೆಲ್ಲ ಸುಳ್ಳು ಕಟ್ಟುಕತೆ ಅಂತ ಗೊತ್ತಾಯ್ತಲ್ವಾ? ಇನ್ನೆಷ್ಟು ನಂಬ್ತೀರಾ ಈ ತರ ಸುಳ್ಳು ಕಟ್ಟುಕತೆನ?